ನೀಲಿ ಲಕೋಟೆ. ಬದುಕು ಸಾವು ಕೊಟ್ಟ ಸಾಲ. ಈ ಸಾಲದ ಬದುಕಿಗೆ ಕಾಲನ ಹೊಡೆತ ಬಿದ್ದಾಗ ನರಳಬೇಕಾದದ್ದು ಅನಿವಾರ್ಯ. ವೈಶಾಲಿಯ ಬದುಕಿನಲ್ಲಿ ಆದದ್ದು ಅದೇ. ಅಪ್ಪನ ಆಕಸ್ಮಿಕ ಸಾವು ಅವಳನ್ನು ಎದೆಗುಂದುವಂತೆ ಮಾಡಿತ್ತು. ಎಷ್ಟೋ ನಿದ್ರೆಯಿಲ್ಲದ ರಾತ್ರಿಯನ್ನು ಕಳೆದ ಅವಳಿಗೆ ರಾತ್ರಿಯೆಂದರೆ ಒಂದು ರೀತಿಯ ಭಯ. ತನ್ನ ಪ್ರೀತಿಪಾತ್ರರಾದವರ ಅಗಲಿಕೆಯ ಭಯ. ನಿರೀಕ್ಷೆಗಳು ಹುಸಿಯಾದಾಗ ದುಃಖ ದುಮ್ಮಾನಗಳು ಕಾಡುವುದು ಸಹಜವೇ. ಅವಳು ಹಾಸಿಗೆಯಲ್ಲಿ ಹೊರಳಾಡಿದಳು. ತನ್ನ ಪಕ್ಕದಲ್ಲಿ ಮಲಗಿದ್ದ ಅಮ್ಮನನ್ನು ಒಮ್ಮೆ ದೃಷ್ಟಿಸಿದಳು. ಎಷ್ಟೊಂದು ನೊಂದ ಜೀವ. ತನ್ನ ಮಗಳ ಸುಖದ ಕನಸಿನೊಂದಿಗೆ ಬದುಕುತ್ತಿದ್ದಾಳೆ. ಕುಂಕುಮ ಇಲ್ಲದ ಅವಳ ಬೋಳು ಹಣೆಯಲ್ಲಿ ಬೆವರಿನ ಸಾಲುಗಳು. ಕಾಲ ಅಮ್ಮನಿಗೆ ಅನುಕೂಲ ಮಾಡಿಕೊಡಲಿಲ್ಲ. ಈಗ ಕಾಲನೊಂದಿಗೆ ಅಮ್ಮನೇ ರಾಜಿ ಮಾಡಿಕೊಂಡು ಬದುಕುವ ಸ್ಥಿತಿ ಬಂದಿದೆ. ಕಾಲ ನೀಡುವ ಶಿಕ್ಷೆ ಮನುಷ್ಯ ನಿರ್ಮಿತ ಕಾನೂನಿಗಿಂತಲೂ ಬಲವಾದದ್ದು. ಮನುಷ್ಯನ ಬಾಳು ಒಂದು ಪ್ರಯಾಣ. ಗಂಡ ಹೆಂಡತಿ ಸಹ ಪ್ರಯಾಣಿಕರು. ಈ ಪ್ರಯಾಣದಲ್ಲಿ ಯಾರ ನಿಲ್ದಾಣ ಮೊದಲು ಬರುತ್ತದೋ ಅವರು ಇಳಿದು ಹೋಗಲೇಬೇಕು. ಅಪ್ಪ ಸದ್ದಿಲ್ಲದೆ ಇಳಿದು ಹೋಗಿದ್ದಾರೆ, ಅಮ್ಮನನ್ನು ನಡುದಾರಿಯಲ್ಲಿ ಬಿಟ್ಟು. ಅಮ್ಮ ಅಪ್ಪ ಬಿಟ್ಟು ಹೋದ ಸಿಹಿ ಕಹಿಗಳನ್ನು ಹೊತ್ತುಕೊಂಡು ಪ್ರಯಾಣ ಮುಂದುವರೆಸಿದ್ದಾರೆ. ತನ್ನ ನಿಲ್ದಾಣ ಬಂದಾಗ ಸದ್ದಿಲ್ಲದೆ ಇಳಿದು ಹೋಗಿಬಿಡುತ್ತಾರೆ. ಮತ್ತೆ ನಾನು ಏಕಾಂಗಿ. ವೈಶಾಲಿ ಬೆವರಿದಳು. ಪುನಃ ಭಯ ಅವಳನ್ನು ಕಾಡತೊಡಗಿತು. ಅಮ್ಮನ ಹತ್ತಿರ ಸರಿದು ಅಮ್ಮನ ಎದೆಗೆ ತನ್ನ ಮುಖವಿಟ್ಟು ಅಪ್ಪಿಕೊಂಡಳು. ತೃಪ್ತಿಯಾಯಿತು. ಆದರೆ ನಿದ್ರೆ ಮಾತ್ರ ಬರಲಿಲ್ಲ. ವೈಶಾಲಿ ಬಲಾತ್ಕಾರದಿಂದ ಬೆಳಗು ಮಾಡಿದಳು. ಅಮ್ಮನಿಗಿಂತ ಮೊದಲೇ ಎದ್ದು ಸ್ನಾನ ಮುಗಿಸಿದಳು. ಇಂದು ಅವಳು ಹುಟ್ಟಿದ ದಿನ. ಅಪ್ಪ ಇಲ್ಲದ ಮೊದಲ ಹುಟ್ಟಿನ ದಿನ. ಅಪ್ಪ ಇಲ್ಲದ ಹುಟ್ಟುಹಬ್ಬ ಆಚರಿಸಲಾರೆ ಎಂದು ಅಮ್ಮನಿಗೆ ಮೊದಲೇ ತಾಕೀತು ಮಾಡಿದ್ದಳು. ಆದರೆ ಅಪ್ಪ ಆಸ್ಪತ್ರೆಯ ಬೆಡ್ನ ಮೇಲೆ ಮಲಗಿಕೊಂಡು ತನಗೆ ಬಂದ್ ಮಾಡಿಕೊಟ್ಟ 10 ಲಕೋಟೆಗಳಲ್ಲಿ ಒಂದನ್ನು ತೆರೆದು ಓದುವ ದಿನ. ಹೌದು, ಅಪ್ಪ 10 ಲಕೋಟೆಗಳಿಗೆ 1ರಿಂದ 10 ನಂಬರ್ ಕೊಟ್ಟಿದ್ದರು. ಪ್ರತಿ ಲಕೋಟೆಯನ್ನು ತನ್ನ ಪ್ರತಿ ಹುಟ್ಟುಹಬ್ಬದ ದಿನ ಮಾತ್ರ ಓದಿಸಿ ಓದಲು ಆದೇಶಿಸಿದ್ದರು. ಆದರೆ ಕೊನೆಯ 10ನೇ ಲಕೋಟೆಯನ್ನು ತೀರಾ ಅನಿವಾರ್ಯವಾಗಿ ಅಥವಾ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹೊರಬರಲಾರದೆ ಒದ್ದಾಡುವ ಸಂದರ್ಭದಲ್ಲಿ ಮಾತ್ರ ತೆರೆದು ಓದಲು ಆದೇಶಿಸಿದ್ದರು. ಅದೇ ಅವರ ಕೊನೆಯ ಮಾತಾಗಿತ್ತು. ಅಪ್ಪ ತೀರಿ ಹೋದರೂ ವರ್ಷಕ್ಕೊಮ್ಮೆ ಅಪ್ಪನ ಲಕೋಟೆಯನ್ನು ತೆರೆದು ಓದುವ ಒಂದು ಅವಕಾಶ ವೈಶಾಲಿಯ ಪಾಲಿಗೆ ಬಂದಿತ್ತು. ಆದುದರಿಂದ ಆ ಸುದಿನವನ್ನು ಅವಳು ಮರೆಯಲು ಸಾಧ್ಯವೇ ಇಲ್ಲ.
ವೈಶಾಲಿ ತನ್ನ ರೂಮಿಗೆ ಬಂದು ಅಪ್ಪನ ಫೋಟೋವನ್ನು ತದೇಕ ಚಿತ್ತದಿಂದ ನೋಡಿದಳು. ಅವಳ ಕಣ್ಣಾಳಿಗಳು ತುಂಬಿ ಬಂದವು. ಹೌದು, ಅಪ್ಪ ನಂಬಿಕೆ ಮಾತ್ರ. ಆದರೆ ಆ ನಂಬಿಕೆಯಲ್ಲಿ ಎಷ್ಟೊಂದು ಭದ್ರತೆ ಇತ್ತು, ಸಂತೋಷವಿತ್ತು, ಮುದವಿತ್ತು, ಧೈರ್ಯವಿತ್ತು. ಈಗ ಉಳಿದದ್ದು ಬರೀ ನೆನಪುಗಳು ಮಾತ್ರ. ಕಪಾಟಿನ ಬಾಗಿಲನ್ನು ತೆರೆದು ಒಳಗೆ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಹೊರತೆಗೆದಳು. ಬಂದ್ ಮಾಡಿದ 10 ಲಕೋಟೆಗಳು. ಪ್ರತಿ ಲಕೋಟೆಯ ಮೇಲೆ ಅಪ್ಪ ನನ್ನ ಹೆಸರು ಬರೆದಿದ್ದರು. ನನ್ನ ಮುದ್ದು ಮಗಳು ವೈಶಾಲಿಗೆ. ಎಷ್ಟು ಮುದ್ದಾದ ಅಕ್ಷರವಿದು! ಅಪ್ಪನೂ ಚಂದ, ಅಪ್ಪನ ಇಂಗ್ಲಿಷ್ ಕನ್ನಡ ಅಕ್ಷರಗಳೂ ಚಂದ. ಮುದ್ರಣದ ಅಕ್ಷರಗಳನ್ನು ಹಿಂದಿಕ್ಕುವ ಮುದ್ದಾದ ಕೈಬರಹ. ತಾನು ಅಪ್ಪನ ರೂಪವನ್ನಂತೂ ತರಲಿಲ್ಲ. ಅವರ ಅಕ್ಷರವನ್ನು ನಕಲು ಮಾಡಲು ನನ್ನಿಂದ ಕೊನೆಯವರೆಗೂ ಸಾಧ್ಯವಾಗಲಿಲ್ಲ. ವೈಶಾಲಿ 10 ಲಕೋಟೆಗಳನ್ನು ದೂರ ದೂರ ಇಟ್ಟಳು. ಅದರಲ್ಲಿ 10ನೇ ಲಕೋಟೆ ಮಾತ್ರ ನೀಲಿ ಬಣ್ಣದ್ದಾಗಿದ್ದು ವಿಭಿನ್ನವಾಗಿ ಸುಂದರವಾಗಿ ಎದ್ದು ಕಾಣುತ್ತಿತ್ತು. ಆ ನೀಲಿ ಲಕೋಟೆಯ ಸುತ್ತಲೂ ಬಣ್ಣದ ಕಾಗದಗಳನ್ನು ಅಂಟಿಸಿ ಜಿಗಿ ಜಿಗಿ ಮಿನುಗುವಂತೆ ಮಾಡಿದ್ದರು. ಎಲ್ಲ 9 ಲಕೋಟೆಗಳು ಸಮಾನ ರೀತಿಯದ್ದಾಗಿದ್ದು ಈ ಒಂದು ನೀಲಿ ಲಕೋಟೆ ವಿಶೇಷವಾಗಿ ಅಲಂಕರಿಸಿದ್ದಲ್ಲದೆ ತುಂಬ ದಪ್ಪವಾಗಿಯೂ ಇತ್ತು. ತೀರಾ ಅನಿರೀಕ್ಷಿತ ಸಂದರ್ಭದಲ್ಲಿ ಮಾತ್ರ ಈ ನೀಲಿ ಲಕೋಟೆಯನ್ನು ತೆರೆದು ಓದಬೇಕೆಂದು ತಂದೆ ಯಾಕೆ ಆದೇಶಿಸಿದರು ಎಂದು ಮಾತ್ರ ಅವಳಿಗೆ ತಿಳಿಯಲಿಲ್ಲ. ಆದರೆ ಶಿಸ್ತಿನ ಸಿಪಾಯಿಯಾದ ತಂದೆಯವರ ಆದೇಶವನ್ನು ಮೀರಿ ನಡೆಯಲು ಅವಳ ಒಳಮನಸ್ಸು ಒಪ್ಪಲಿಲ್ಲ. ತಂದೆಯ ನಂಬುಗೆ ಆದೇಶವನ್ನು ಕೊನೆಯವರೆಗೂ ನಡೆಸಿಕೊಡುತ್ತೇನೆ ಎಂದು ಅವಳು ಆ ಶುಭ ದಿನದಂದು ಪ್ರತಿಜ್ಞೆ ಮಾಡಿಕೊಂಡಳು. ವೈಶಾಲಿ ನಡುಗುವ ಕೈಯಿಂದ ತಂದೆಯ ಒಂದನೇ ಲಕೋಟೆಯನ್ನು ಬಿಚ್ಚಿದಳು. ಅದರಲ್ಲಿದ್ದದ್ದು ಒಂದೇ ಒಂದು ಪತ್ರ. ಅದು ಅಪ್ಪನ ಮುದ್ದಾದ ಕೈ ಬರಹದಲ್ಲಿ. ಪತ್ರ ಓದಿ ಮುಗಿಸಿದ ವೈಶಾಲಿ ಗಳಗಳನೆ ಅತ್ತಳು. ತನ್ನ ಅಪ್ಪ ತನಗೆ ಪತ್ರದಲ್ಲಿ ಎಷ್ಟು ಧೈರ್ಯ ತುಂಬಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಪತ್ರ ಶುರು ಮಾಡಿರುವ ಅಪ್ಪ 8ನೇ ತರಗತಿಯಲ್ಲಿರುವ ನನಗೆ ಶಾಲೆಯಲ್ಲಿ ಅಧ್ಯಾಪಕರೊಂದಿಗೆ ಸಹಪಾಠಿಗಳೊಂದಿಗೆ ಯಾವ ರೀತಿ ಆದರ್ಶ ವಿದ್ಯಾರ್ಥಿಯಾಗಬೇಕು ಎಂದು ಉಪದೇಶಿಸಿದ್ದಾರೆ. ತಾನು ಬಿಟ್ಟು ಹೋದ ಮತ್ತು ಮನೆಯ ಆಧಾರ ಸ್ತಂಭವಾದ ದಿನಸಿನ ಅಂಗಡಿಯನ್ನು ಅಮ್ಮ ನೋಡಿಕೊಳ್ಳುವಾಗ ಸಹಕರಿಸುವಂತೆ ತಿಳಿಸಿದ್ದರು. ಅಪ್ಪನ ಪತ್ರದ ಒಂದೊಂದು ಒಕ್ಕಣೆಯು ಅವಳ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತಿತ್ತು. ಅಪ್ಪನ ಶ್ವಾಸಕೋಶದ ಕ್ಯಾನ್ಸರ್ ಕಾಯಿಲೆಯನ್ನು ಅಪ್ಪನಿಗೆ ತಿಳಿಸದೆ ಅಮ್ಮ ಎಷ್ಟೇ ಬಚ್ಚಿಟ್ಟುಕೊಂಡರೂ ಅಪ್ಪನಿಗೆ ಮೊದಲೇ ಗೊತ್ತಿತ್ತು ಎಂದು ಅವರ ಪತ್ರದಿಂದ ತಿಳಿದು ವೈಶಾಲಿಗೆ ಆಶ್ಚರ್ಯವಾಯಿತು. ತನ್ನ ಸಾವು ಸನ್ನಿಹಿತ ಎಂದು ತಿಳಿದಿದ್ದರೂ ಅಪ್ಪ ಏನೂ ಅರಿಯದಂತೆ ನಡೆದುಕೊಂಡರು. ಬದುಕಿನ ಅವಧಿ ಚಿಕ್ಕದಾದರೂ ಅಪ್ಪನ ಬದುಕಿನ ರೀತಿ ವಿಶಾಲವಾದದ್ದು. ಯಾರನ್ನು ನಿರಂತರ ನಮ್ಮ ಜೊತೆ ಇರಬಹುದೆಂಬ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬಾರದು. ಯಾಕೆಂದರೆ ಕತ್ತಲಾಗುತ್ತಿದ್ದಂತೆ ನಮ್ಮ ನೆರಳು ಕೂಡ ನಮ್ಮನ್ನು ಬಿಟ್ಟು ಹೋಗುತ್ತದೆ. ಅಪ್ಪನ ಈ ಮಾತು ಎಷ್ಟು ಸತ್ಯ. ನಾನಿಲ್ಲ ಎಂದು ನೀನು ಭೀತಿ ಪಡಬೇಡ. ಭೀತಿ ಇರುವಲ್ಲಿ ಖಂಡಿತ ನೋವಿದೆ. ಪ್ರೀತಿ ಇರುವಲ್ಲಿ ಭೀತಿ ಓಡಿ ಹೋಗುತ್ತದೆ. ನಿನ್ನ ಸಂಬಂಧಿಕರನ್ನು, ನೆರೆಕೆರೆಯವರನ್ನು, ಗೆಳೆಯರನ್ನು, ಗುರು ಹಿರಿಯರನ್ನು ಪ್ರೀತಿಸು ಎಂದಿದ್ದಾರೆ. ಕಷ್ಟ ಬಂದಿದೆ ಎಂದು ಎದೆಗುಂದಬೇಡ. ಕಷ್ಟದ ಮೂಲದಲ್ಲಿ ಸುಖದ ಬೇರು ಇದೆ. ಪತ್ರದ ಕೊನೆಯಲ್ಲಿ ಅಪ್ಪ ಹೇಳಿದ ಒಂದು ಮಾತು ಮಾತ್ರ ಅವಳಿಗೆ ಅರ್ಥವಾಗಲಿಲ್ಲ. ನಾನು ಒಳ್ಳೆಯ ಅಪ್ಪನಾಗಿದ್ದೆಯೇ ಹೊರತು ನಿನ್ನ ಅಮ್ಮನಿಗೆ ಒಳ್ಳೆಯ ಪತಿಯಾಗಲೇ ಇಲ್ಲ ಎಂದು. ಏನಿದರ ಅರ್ಥ? ಅಡುಗೆ ಕೋಣೆಯಲ್ಲಿ ಪಾತ್ರೆಗಳ ಶಬ್ದವಾಯಿತು. ಅಮ್ಮ ಅಡುಗೆ ಕೋಣೆಗೆ ಬಂದಿದ್ದಾಳೆ ಎಂದು ವೈಶಾಲಿಗೆ ಅರಿವಾಗಿ ಪತ್ರದೊಂದಿಗೆ ಅಡುಗೆ ಮನೆಗೆ ಧಾವಿಸಿದಳು. ತಂದೆಯ ಪತ್ರವನ್ನು ಅಮ್ಮನಿಗೆ ನೀಡಿ ಅವಳ ಮುಖವನ್ನೇ ತದೇಕ ಚಿತ್ತದಿಂದ ನೋಡಿದಳು. ಪತ್ರ ಓದಿ ಮುಗಿಸಿದ ಅಮ್ಮನ ಮುಖದಲ್ಲಿ ಯಾವುದೇ ಬದಲಾವಣೆ ಕಂಡುಬರದಿದ್ದನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಅಮ್ಮ, ನಿನಗೆ ತಂದೆಯ ಪತ್ರದಲ್ಲಿ ಏನೋ ವಿಶೇಷ ಕಾಣಿಸಲಿಲ್ಲವೇ? ವೈಶಾಲಿಯ ಪ್ರಶ್ನೆಗೆ ಇಲ್ಲ ಎಂಬಂತೆ ಅಮ್ಮ ತಲೆಯಲ್ಲಾಡಿಸಿ ತನ್ನ ಕೆಲಸದಲ್ಲಿ ನಿರತಳಾದಳು. ಅವಳಿಗೆ ಮನೆ ಕೆಲಸ ಮುಗಿಸಿ ದಿನಸಿಯ ಅಂಗಡಿ ತೆರೆಯಲು ಹೋಗಬೇಕು. ಅವಳ ಸಂಸಾರದ ಗಂಜಿ ಕೇಂದ್ರ ತನ್ನ ಗಂಡ ಬಿಟ್ಟು ಹೋದ ಸಣ್ಣ ದಿನಸಿನ ಅಂಗಡಿ ಮಾತ್ರ. ವೈಶಾಲಿ ಅಮ್ಮನ ಕೈ ಹಿಡಿದು ಮುಖಕ್ಕೆ ಮುಖ ಕೊಟ್ಟು ಕೇಳಿದಳು, ಅಮ್ಮ, ಅಪ್ಪ ನಿನಗೆ ಒಳ್ಳೆಯ ಪತಿಯಾಗಿರಲಿಲ್ಲವೇ? ಸ್ವಲ್ಪ ಹೊತ್ತು ಮೌನಿಯಾದ ವೈಶಾಲಿಯ ಅಮ್ಮ ತನ್ನ ಮಗಳ ಕೈ ಹಿಡಿದು ಓರಾಂಡಕ್ಕೆ ಬಂದು ಕುಳಿತುಕೊಂಡು ಮಗಳನ್ನು ಕುಳಿತುಕೊಳ್ಳುವಂತೆ ಹೇಳಿದಳು. ನಿನ್ನ ಅಪ್ಪನನ್ನು ಮದುವೆಯಾಗಿ ಈ ಬಾಡಿಗೆ ಮನೆಗೆ ಬಂದು 30 ವರ್ಷ ದಾಂಪತ್ಯ ಜೀವನ ಸಾಗಿಸಿದ್ದೇನೆ. ಅವರ ಆಸ್ತಿ ಅಂತ ಇದ್ದರೆ ಅದು ಈ ಸಣ್ಣ ದಿನಸಿ ಅಂಗಡಿಯ ಸಾಮಗ್ರಿಗಳು ಮಾತ್ರ. ಅವರ ಸ್ವಭಾವಕ್ಕೂ ನನ್ನ ಸ್ವಭಾವಕ್ಕೂ ಅಜಗಜಾಂತರ ವ್ಯತ್ಯಾಸ. ಬಹುಶಃ ನಾವಿಬ್ಬರು ಬೆಳೆದು ಬಂದ ವಾತಾವರಣ ಹಾಗಿರಬಹುದು. ತೀರಾ ಸಂಪ್ರದಾಯ ಕುಟುಂಬದಿಂದ ಬಂದವಳು ನಾನು. ದೇವರು ದಿಂಡರು ಅಂದರೆ ತುಂಬ ಅಭಿಮಾನ ನನಗೆ. ಅಲ್ಲದೆ ಕೂಡು ಕುಟುಂಬ ನಮ್ಮದು. ಸಹಜವಾಗಿಯೇ ನೆಂಟರು ಸಂಬಂಧಿಕರು ಅಂದರೆ ಪಂಚಪ್ರಾಣ ನನಗೆ. ಸುಖ ದುಃಖಗಳಿಗೆ ಸ್ಪಂದಿಸುವುದೆಂದರೆ ನನಗೆ ಬಹಳ ಇಷ್ಟ. ಮದುವೆ, ಮುಂಜಿ, ಹಬ್ಬ ಹರಿದಿನಗಳಲ್ಲಿ ನೆಂಟರಿಷ್ಟರ ಮನೆಗೆ ಹೋಗುವುದು, ಅವರನ್ನು ನಮ್ಮ ಮನೆಗೆ ಆಮಂತ್ರಿಸುವುದೆಂದರೆ ನನಗೆ ತುಂಬ ಖುಷಿ ಕೊಡುವ ಸಂಗತಿ.
ಆದರೆ ನಿನ್ನ ಅಪ್ಪ ಇದಕ್ಕೆ ತದ್ವಿರುದ್ಧ. ನನ್ನ ಅಂಗಡಿ ಬಿಟ್ಟು ಎಲ್ಲೂ ಹೋಗುತ್ತಿರಲಿಲ್ಲ. ಯಾರನ್ನೂ ಹೆಚ್ಚಾಗಿ ಹಚ್ಚಿಕೊಳ್ಳುತ್ತಿರಲಿಲ್ಲ. ನನ್ನನ್ನು ಕೂಡ. ಮದುವೆಯಾಗಿ 15 ವರ್ಷದ ನಂತರ ನೀನು ಹುಟ್ಟಿದಿ. ಆ ಸಂತೋಷದಲ್ಲಿ ನಾನು ತೇಲಾಡುತ್ತಿದ್ದರೆ ಅವರು ಏನೂ ಆಗದಂತೆ ಇದ್ದು ಬಿಟ್ಟರು. ಅಂಗಡಿಯಲ್ಲಿ ಗಿರಾಕಿಗಳು ಇಲ್ಲದಿದ್ದರೆ ಗಂಟೆಗಟ್ಟಲೆ ಒಬ್ಬರೇ ಕುಳಿತುಕೊಂಡು ಆಲೋಚಿಸುತ್ತಿದ್ದರು. ಅದು ಬಿಟ್ಟರೆ ಪುಸ್ತಕಗಳನ್ನು ಓದುವುದು ಅವರ ಹವ್ಯಾಸ. ಯಾವುದೇ ಕಾಗದದ ಚೂರು ಸಿಕ್ಕಿದರೆ ಸಾಕು, ಅದರ ಮೇಲೊಮ್ಮೆ ಕಣ್ಣಾಡಿಸದೇ ಇರುತ್ತಿರಲಿಲ್ಲ. ಒಂದು ಬಗೆಯ ನಿರ್ಲಿಪ್ತ ಜೀವಿ. ದೇವರು ಧರ್ಮ ಅಂದರೆ ಅಷ್ಟಕ್ಕಷ್ಟೇ. ಮೊದಮೊದಲು ನಾನು ಅವರೊಂದಿಗೆ ಜಗಳ ಕಾಯುತ್ತಿದ್ದೆ. ಆದರೆ ಅವರಿಗೆ ಕೋಪವೇ ಬರುತ್ತಿರಲಿಲ್ಲ. ನನ್ನ ಗಲಾಟೆ ಜಾಸ್ತಿಯಾದರೆ ಎದ್ದು ಹೊರಗೆ ಹೋಗಿಬಿಡುತ್ತಿದ್ದರು. ಅವರು ಬದಲಾಗಲಿ. ಕೊನೆಗೆ ನಾನೊಂದು ನಿರ್ಧಾರಕ್ಕೆ ಬಂದೆ. ಜೀವನದಲ್ಲಿ ಬಯಸಿದ್ದು ಎಣಿಸಿದ್ದು ಎಲ್ಲ ಸಿಗುವುದಿಲ್ಲವೆಂದ ಮೇಲೆ ಸಿಕ್ಕಿದ್ದಷ್ಟಕ್ಕೆ ತೃಪ್ತಿಪಟ್ಟುಕೊಳ್ಳುವುದು ಜಾಣತನ ತಾನೇ. ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ಹೊಂದಾಣಿಕೆಯ ಜೀವನ ನಡೆಸಿದೆ. ಅವರು ತೀರಿ ಹೋಗುವ ಕೆಲ ದಿನದ ಮೊದಲು ಅದೇ ಮಾತು ಅಂದಿದ್ದರು. ನಾನು ನಿನಗೆ ಒಳ್ಳೆಯ ಪತಿಯಾಗಲಿಲ್ಲವೆಂಬ ಕೊರಗು ನನಗಿದೆ. ಆದರೆ ನಾನೇನು ಮಾಡಲಿ, ನನ್ನ ಸ್ವಭಾವ, ನನ್ನ ಮನಸ್ಸಿಗೆ ವ್ಯತಿರಿಕ್ತ ಜೀವನ ನಡೆಸಲು ನನ್ನಿಂದ ಸಾಧ್ಯವಿಲ್ಲ. ನನ್ನನ್ನು ಕ್ಷಮಿಸು ಅಂದಿದ್ದರು. ಆದರೆ ಅವರಿಗೆ ಯಾವುದೇ ದುರಭ್ಯಾಸವಿರಲಿಲ್ಲ ಎಂಬುದು ಮಾತ್ರ ಸಮಾಧಾನದ ವಿಷಯ. ಅಮ್ಮನ ಕಣ್ಣು ಮುಂಜಾಯಿತು. ತದನಂತರ ವೈಶಾಲಿ ಅಮ್ಮನಲ್ಲಿ ಅಪ್ಪನ ಬಗ್ಗೆ ವಿಚಾರಿಸುವುದನ್ನು ನಿಲ್ಲಿಸಿಬಿಟ್ಟಳು. ವರ್ಷಗಳು ಉರುಳಿದವು. ವೈಶಾಲಿ ಪ್ರತಿ ವರ್ಷದ ಹುಟ್ಟುಹಬ್ಬದಂದು ಅಪ್ಪನ ಲಕೋಟೆಗಳನ್ನು ಒಡೆದು ಅದರಲ್ಲಿರುವ ಪತ್ರಗಳನ್ನು ಓದುತ್ತಿದ್ದಳು. ಪ್ರತಿ ಪತ್ರದಲ್ಲೂ ಉಪದೇಶವೇ ತುಂಬಿರುತ್ತಿತ್ತು. ಜೀವನದಲ್ಲಿ ಮುನ್ನುಗ್ಗುವಂತೆ ಧೈರ್ಯ ಕೊಡುತ್ತಿದ್ದರು. ಅವರ ಮಾತುಗಳು ಅವಳ ಕಿವಿಯಲ್ಲಿ ಯಾವಾಗಲೂ ಗುಂಗುಡುತ್ತಿದ್ದವು. ನಾಣ್ಯಗಳು ಸದಾ ಸದ್ದು ಮಾಡುತ್ತಾ ಇರುತ್ತದೆ, ಆದರೆ ನೋಟುಗಳು ಸುಮ್ಮನಿರುತ್ತವೆ. ಜೀವನದಲ್ಲಿ ನಮ್ಮ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ನಾವು ಶಾಂತವಾಗಿ ಮೌನಿಯಾಗಿರುವುದನ್ನು ರೂಢಿಸಿಕೊಳ್ಳಬೇಕು. ನಮ್ಮ ಮನಸ್ಸಿನ ಗೊಂದಲಕ್ಕೆ ನಮ್ಮ ಹೃದಯದಲ್ಲೇ ಪರಿಹಾರವಿದೆ. ನಮ್ಮ ಹೃದಯದಷ್ಟು ನಮ್ಮನ್ನು ಬಲ್ಲವರು ಬೇರೆ ಯಾರೂ ಇಲ್ಲ. ಜೀವನದಲ್ಲಿ ಎಡವುವುದು ಸಹಜ. ಯಾಕೆಂದರೆ ನಡೆಯುವವರು ಎಡವುತ್ತಾರೆ, ಆದರೆ ಕುಳಿತವರು ಎಡವುವುದಿಲ್ಲ. ನೀನು ಒಂಟಿ ಎಂದು ಯಾವಾಗಲೂ ಭಾವಿಸಬೇಡ. ಜೀವನದಲ್ಲಿ ಎತ್ತರಕ್ಕೆ ಏರಿದಂತೆಲ್ಲ ಒಂಟಿಯಾಗುತ್ತಾ ಹೋಗುತ್ತೇವೆ. ಯಾಕೆಂದರೆ ಎಲ್ಲರೂ ಜೀವನದಲ್ಲಿ ಎತ್ತರಕ್ಕೇರಲು ಸಾಧ್ಯವಿಲ್ಲ. ಎಂತಹ ಅಣಿಮುತ್ತುಗಳು! ವೈಶಾಲಿ ಎಲ್ಲ 9 ಪತ್ರಗಳನ್ನು ವರ್ಷಕ್ಕೊಂದರಂತೆ ಓದಿ ಅದನ್ನು ತನ್ನ ಫೈಲಿನಲ್ಲಿ ಕಾಪಾಡಿಕೊಂಡು ಬಂದಿದ್ದಳು. ಮನಸ್ಸಿಗೆ ನೋವಾದಾಗಲೆಲ್ಲ ಅವಳು ತಂದೆಯ ಪತ್ರಗಳನ್ನು ಓದಿಕೊಂಡು ಸಮಾಧಾನ ಪಟ್ಟುಕೊಳ್ಳುತ್ತಿದ್ದಳು.
ಕಾಲ ನಿಲ್ಲುವುದಿಲ್ಲ. ವೈಶಾಲಿ ಪದವೀಧರೆಯಾದಳು. ದಿನಸಿ ಅಂಗಡಿಯ ಆದಾಯ ಅವಳ ವಿದ್ಯಾಭ್ಯಾಸ, ಮನೆ ಖರ್ಚು ಹಾಗೆ ಬಾಡಿಗೆಗೆ ಸರಿಯಾಗುತ್ತಿತ್ತು. ವೈಶಾಲಿಯ ತಾಯಿ ತನ್ನ ಅಪ್ಪನಿಂದ ಪಾಲಾಗಿ ದೊರೆತ ಒಂದು ತುಂಡು ಭೂಮಿಯನ್ನು ಮಾರಿ ವೈಶಾಲಿಯ ಮದುವೆಯನ್ನು ನೆರವೇರಿಸಿದಳು. ಅಮ್ಮನನ್ನು ಬಿಟ್ಟು ಅಗಲುವ ನೋವು ಅವಳ ಹೃದಯದಲ್ಲಿ ತುಂಬಿಕೊಂಡಿತ್ತು. ಗಂಡನ ಮನೆಗೆ ಹೊರಟು ನಿಂತ ವೈಶಾಲಿ ತನ್ನೊಂದಿಗೆ ಅಪ್ಪನ 9 ಪತ್ರ ಮತ್ತು ಕೊನೆಯ ನೀಲಿ ಲಕೋಟೆಯನ್ನು ತೆಗೆದುಕೊಂಡು ಹೋಗಲು ಮರೆಯಲಿಲ್ಲ. ಸಾವಿರಾರು ಸುಂದರ ಕನಸುಗಳೊಂದಿಗೆ ಪತಿಯ ಮನೆಗೆ ಬಂದ ವೈಶಾಲಿಗೆ ವಾಸ್ತವದ ಅರಿವಾಗತೊಡಗಿತು. ಗಂಡನ ಮನೆಯಲ್ಲಿ ಅತ್ತೆ ಮಾವ ನಾದಿನಿಯರಿದ್ದರೂ ಇರಬೇಕಾದ ವ್ಯಕ್ತಿಯೇ ಮನೆಯಲ್ಲಿ ಇಲ್ಲದ ಮೇಲೆ ಜೀವನ ಅವಳಿಗೆ ಬರಡಾಗಿ ಕಂಡಿತ್ತು. ಕಾರಣ ವೈಶಾಲಿ ಗಂಡನಿಗೆ ಮುಂಬೈಯಲ್ಲಿ ಉದ್ಯೋಗ, ದೊಡ್ಡ ಉದ್ಯೋಗ ಎಂದು ಊರಿಗೆ ಬಂದಾಗ ಹೇಳುತ್ತಿದ್ದನೇ ಹೊರತು ನಿಜವಾದ ಅವನ ಉದ್ಯೋಗವೇನು ಎಂದು ಯಾರಿಗೂ ತಿಳಿಯಲಿಲ್ಲ. ಕೆಲವರು ಮುಂಬೈ ಲೇಡೀಸ್ ಬಾರ್ನಲ್ಲಿ ಮ್ಯಾನೇಜರ್ ಎಂದು ಹೇಳಿದರು. ಇನ್ನೂ ಕೆಲವರು ರಸ್ತೆ ಬದಿಯ ವ್ಯಾಪಾರ ಮಾಡುತ್ತಿದ್ದಾನೆ ಎಂದು ಹೇಳುತ್ತಿದ್ದರು. 6 ತಿಂಗಳಿಗೊಮ್ಮೆ ಮುಂಬೈಯಿಂದ ಊರಿಗೆ ಬರುತ್ತಿದ್ದರು. ಒಂದು ವಾರ ಊರಲ್ಲಿದ್ದು ಹೊರಟು ಹೋಗುತ್ತಿದ್ದರು. ಈ ಒಂದು ವಾರದಲ್ಲಿ ವೈಶಾಲಿ 6 ತಿಂಗಳ ಅಗಲಿಕೆಯ ಪ್ರೀತಿಯನ್ನು ಅವನಿಂದ ಬಯಸಿದರೂ ಅದು ಗಂಡನಿಂದ ಅವಳಿಗೆ ದೊರಕಲಿಲ್ಲ. ಕಾರಣ ವೈಶಾಲಿಯ ಗಂಡ ಮದುವೆಗೆ ಮೊದಲೇ ಎಲ್ಲ ಕಲೆಯಲ್ಲಿ ಸಿದ್ಧಿಯನ್ನು ಹೊಂದಿದ್ದ. ಮುಂಬೈ ಅವನಿಗೆ ಬೇಡವಾದದ್ದೆಲ್ಲವನ್ನು ಕಲಿಸಿಕೊಟ್ಟಿತ್ತು. ತನ್ನ ಬದುಕು ಮುಳುಗುತ್ತಿರುವ ದೋಣಿ ಆಗುತ್ತಿದೆ ಎಂದು ವೈಶಾಲಿಗೆ ತಿಳಿಯತೊಡಗಿತು. ಗಂಡನನ್ನು ಕಾಡಿ ಬೇಡಿ ತಾನೂ ಕೂಡ ಮುಂಬೈಗೆ ಬರುವುದಾಗಿ ಹಠ ಹಿಡಿದಳು. ಗಂಡನೊಂದಿಗೆ ಮುಂಬೈಗೆ ಬಂದ ವೈಶಾಲಿಗೆ ನಿಜ ಸ್ಥಿತಿ ತಿಳಿಯಿತು. ಅವಳ ಗಂಡನಿಗೆ ಇಂತಹದೇ ನಿರ್ದಿಷ್ಟ ಕೆಲಸವಿಲ್ಲ. ಒಂದು ಕೊಳಗೇರಿಯಲ್ಲಿ ಸಣ್ಣ ಮನೆಯನ್ನು ಬಾಡಿಗೆಗೆ ಹಿಡಿದನು. ಗಂಡನ ದುಡಿದ ಹಣಕ್ಕಿಂತ ಜಾಸ್ತಿ ವೆಚ್ಚ ಕುಡಿತಕ್ಕೆ ಆಗುತ್ತಿತ್ತು. ಈ ಮಧ್ಯೆ ತಾಯಿಯೂ ಸಹ ಅನಾರೋಗ್ಯದಿಂದ ತೀರಿಹೋದಳು. ತಾಯಿಯ ಅಂತ್ಯ ಸಂಸ್ಕಾರಕ್ಕೆ ಊರಿಗೆ ಬಂದವಳು ಮತ್ತೆ ತಿರುಗಿ ಊರಿಗೆ ಹೋಗಲೇ ಇಲ್ಲ. ವೈಶಾಲಿ ಗಂಡ ಇದ್ದು ಒಂಟಿಯಾದಳು. ತಾನು ಏಕೆ ದುಡಿಯಬಾರದು? ಇಷ್ಟು ದೊಡ್ಡ ಬೃಹತ್ ನಗರದಲ್ಲಿ ಏನಾದರೂ ಒಂದು ಕೆಲಸ ಸಿಗಬಹುದು ಎಂದು ಅವಳಿಗೆ ಅನಿಸಿತು. ಆದರೆ ಅವಳ ಉದ್ಯೋಗ ಅವಳ ಜೀವನದ ತಿರುವಿಗೆ ನಾಂದಿಯಾಗುತ್ತದೆ ಎಂದು ಅವಳು ಭಾವಿಸಲಿಲ್ಲ. ವೈಶಾಲಿಯ ಗಂಡನ ಕುಡಿತ ಜಾಸ್ತಿಯಾಯಿತು. ಕುಡಿತಕ್ಕೆ ಹೋಗದೆ ಮನೆಯಲ್ಲಿ ಇರತೊಡಗಿದ. ಹೆಂಡತಿಯ ದುಡಿತದಲ್ಲಿ ತನಗೆ ಕುಡಿಯಲು ಪಾಲು ಕೇಳತೊಡಗಿದ. ವೈಶಾಲಿ ನಿರಾಕರಿಸಿದಾಗ ಹೊಡೆಯುವುದು ಬಡಿಯುವುದು ಮಾಮೂಲಿ ಆಯಿತು. ಈ ಮಧ್ಯೆ ವೈಶಾಲಿ ಗರ್ಭವತಿಯಾದಳು. ಆದರೆ ಪತಿರಾಯನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಕೆಲವೊಮ್ಮೆ ರಾತ್ರಿ ಮನೆಗೆ ಬರುವುದನ್ನು ಸಹ ಗಂಡ ತಪ್ಪಿಸತೊಡಗಿದಾಗಿ ವೈಶಾಲಿ ಕಂಗಾಲಾದಳು. ತನ್ನ ತಾಯಿ ಜೀವಂತವಿರುತ್ತಿದ್ದರೆ ಊರಿಗೆ ಹೋಗಿ ಏನಾದರೂ ಕೆಲಸ ಮಾಡಿ ಜೀವನ ನಿರ್ವಹಿಸುತ್ತಿದ್ದೆ. ಅನಾಥೆಯಾದೆ ಎಂದು ತಿಳಿದಾಗ ಅವಳಿಗೆ ದುಃಖ ತಡೆಯಲಿಲ್ಲ. ತಾಯಿಯ ಮನೆ ಅಂಗಡಿ ಬಾಡಿಗೆಯಾದುದರಿಂದ ಈಗ ಆ ಮನೆಗೆ ಬೇರೆ ಯಾರೋ ಬಿಡಾರ ಬಂದಿರಬಹುದು. ಅಂಗಡಿಯನ್ನು ಬೇರೆ ಯಾರೋ ವಹಿಸಿಕೊಂಡಿರಬಹುದು. ತನ್ನದು ಎಂದು ಏನು ಉಳಿದಿದೆ? ಕೆಲಸ ಮಾಡಿ ಬಂದು ಅಡುಗೆ ಮಾಡಿ ಸುಸ್ತಾದರೂ ಕೂಡ ಅವಳಿಗೆ ನಿದ್ದೆ ಬರಲಿಲ್ಲ. ತಂದೆಯ ಪತ್ರಗಳನ್ನು ತೆಗೆದು ಓದಿಕೊಂಡು ಸಮಾಧಾನ ಪಟ್ಟುಕೊಳ್ಳುತ್ತಿದ್ದಳು. ಕಳೆದು ಹೋದದ್ದನ್ನು ಕಳೆದುಕೊಂಡಿದ್ದನ್ನು ಭವಿಷ್ಯ ತುಂಬಿಕೊಡಬಹುದು. ತಂದೆ ಹೇಳಿದ ಈ ಮಾತು ವೈಶಾಲಿಯಲ್ಲಿ ಗಾಢ ಪರಿಣಾಮ ಬೀರಿತು. ತಾನು ಕಳೆದುಕೊಂಡಿದ್ದೆಲ್ಲವನ್ನು ಭವಿಷ್ಯ ಯಾಕೆ ನನಗೆ ತುಂಬಿಸಿಕೊಡಬಾರದು? ವೈಶಾಲಿ ಒಂದು ನಿರ್ಣಯಕ್ಕೆ ಬಂದಳು. ಕೋರ್ಟ್ ಮುಖಾಂತರ ಗಂಡನಿಗೆ ವಿಚ್ಛೇದನ ನೀಡಿ ಅವನ ಬಳುವಳಿಯನ್ನು ಹೊಟ್ಟೆಯಲ್ಲಿ ಹೊತ್ತುಕೊಂಡು ಊರ ದಾರಿ ಹಿಡಿದಳು. ಊರಿಗೆ ಬಂದ ವೈಶಾಲಿ ತಾನು ಹುಟ್ಟಿ ಬೆಳೆದ ಮನೆಯ ಕೆಳಗೆ ನೋಡಿದಳು. ಮನೆಗೆ ಬೇರೆ ಬಿಡಾರ ಬಂದಿದ್ದರಿಂದ ಮನೆಯನ್ನು ಹೊರಗಿನಿಂದಲೇ ನೋಡಿ ತೃಪ್ತಿಪಟ್ಟುಕೊಂಡಳು. ಅಮ್ಮನ ನೆನಪಾಯಿತು. ಮನೆಗೆ ತಾಗಿ ಇದ್ದ ಅಂಗಡಿ ಮಾತ್ರ ಬಾಗಿಲು ಹಾಕಿಯೇ ಇದ್ದದ್ದು ಅವಳಿಗೆ ಆಶ್ಚರ್ಯವಾಯಿತು. ಈ ಅಂಗಡಿಯನ್ನು ತಾನೇ ನಡೆಸಿದರೆ ಹೇಗೆ? ಅಂಗಡಿಯ ಒಳ ಕೋಣೆಯಲ್ಲಿಯೇ ಉಳಿದುಕೊಳ್ಳಬಹುದು ಅಲ್ಲವೇ? ದಿನಸಿ ವ್ಯಾಪಾರದ ಬಗ್ಗೆ ತಾಯಿಯಿಂದ ಪಡೆದ ಅನುಭವವೂ ಇದೆ. ವೈಶಾಲಿ ಮಾಲೀಕರನ್ನು ಭೇಟಿಯಾದಳು. ಮಾಲೀಕರಿಗೆ ತನ್ನ ಕತೆ ಹೇಳಿದಳು. ವೈಶಾಲಿ ಬಗ್ಗೆ ಅವರಿಗೆ ಕನಿಕರ ಉಂಟಾಯಿತು. ಅಲ್ಲದೆ ಅವಳ ಕುಟುಂಬದ ಬಗ್ಗೆ ಅವರಿಗೆ ಒಳ್ಳೆಯ ಅಭಿಪ್ರಾಯವಿತ್ತು. ನಿನ್ನ ತಂದೆಯವರನ್ನು ನಾನು ಚೆನ್ನಾಗಿ ಬಲ್ಲೆ. ಅಂತಹ ವ್ಯಕ್ತಿ ಈಗಿನ ಕಾಲದಲ್ಲಿ ಸಿಗಲಾರರು. ನೀನು ನನಗೆ ಬಾಡಿಗೆ ಕೊಡುವ ಅಗತ್ಯವಿಲ್ಲ. ವ್ಯವಹಾರ ಮಾಡು, ನಿನಗೆ ಒಳ್ಳೆಯದಾಗಲಿ. ಮಾಲೀಕರು ತಂದೆಯ ಸ್ಥಾನದಲ್ಲಿ ನಿಂತು ವೈಶಾಲಿಯನ್ನು ಹರಸಿದರು. ವೈಶಾಲಿ ಅಂಗಡಿಯನ್ನು ಕೇಳಿ ಪಡೆದು ಅಂಗಡಿಯ ಬಾಗಿಲನ್ನು ತೆರೆದಳು. ಅಪ್ಪನ ಕಾಲದ ಖಾಲಿ ಡಬ್ಬಗಳು ಧೂಳು ಹಿಡಿದು ಕೂತಿದ್ದವು. ಅಪ್ಪ ಕುಳಿತುಕೊಳ್ಳುವ ಹಳೆಯ ಮುರಿದ ಮರದ ಸಣ್ಣ ಸ್ಟೂಲು ಗೆದ್ದಲು ಹಿಡಿದು ಅವಶೇಷವಾಗಿ ಉಳಿದಿತ್ತು. ನಿನ್ನ ಆಶೀರ್ವಾದ ಎಂದು ಕುಳಿತಳು. ಈ ಅಂಗಡಿಗೆ ಮರುಜೀವ ಕೊಡಬೇಕಾದರೆ ಏನಿಲ್ಲವೆಂದರೂ ಸುಮಾರು 50,000 ರೂಪಾಯಿ ಆದರೂ ಬೇಕು. ಅಂಗಡಿಗೆ ಬಣ್ಣ ಬಡಿಯಬೇಕು, ಪಾತ್ರೆ ಪಗಡೆಗಳು, ದಿನಸಿ ಸಾಮಾನುಗಳು ಬೇಕು. ಎಲ್ಲಿಂದ ಹಣ ಹೊಂದಾಣಿಸಲಿ? ಭಾಗ್ಯದ ಬಾಗಿಲು ಎಲ್ಲ ಕಡೆಯೂ ಮುಚ್ಚಿಕೊಂಡಿದೆ. ಮುಂಬಯಿಯಿಂದ ಬರುವಾಗ ಅವಳು ತಂದ ಆಸ್ತಿಯೆಂದರೆ ಒಂದು ಬ್ಯಾಗ್ ಮತ್ತು ಹೊಟ್ಟೆಯಲ್ಲಿ ಬೆಳೆಯುವ ಕುಡಿ ಮಾತ್ರ. ಅಪ್ಪನ 9 ಪತ್ರಗಳೊಂದಿಗೆ ಆ ನೀಲಿ ಲಕೋಟೆ ಅವಳ ಕಣ್ಣಿಗೆ ಬಿತ್ತು. ಯಾಕೋ ಅವಳಿಗೆ ಆ ನೀಲಿ ಲಕೋಟೆಯನ್ನು ಒಡೆದು ಓದುವ ಆಸೆ. ವೈಶಾಲಿ ನಡುಗುವ ಕೈಯಿಂದ ಲಕೋಟೆಯನ್ನು ಎತ್ತಿಕೊಂಡು ಹೊಡೆದಳು. ಅವಳಿಗೆ ಆಶ್ಚರ್ಯ ಕಾದಿತ್ತು. ಆ ನೀಲಿ ಲಕೋಟೆಯಲ್ಲಿ ಹಲವಾರು ಪ್ರಖ್ಯಾತ ಕಂಪನಿಗಳ ಸುಮಾರು 20-30 ವರ್ಷ ಹಳೆಯದಾದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಷೇರು ಸರ್ಟಿಫಿಕೇಟ್ ಇದ್ದವು. ಎಲ್ಲ ಷೇರು ಸರ್ಟಿಫಿಕೇಟನ್ನು ವೈಶಾಲಿಯ ತಂದೆಯು ಖರೀದಿಸಿರುವುದಾಗಿದೆ. ಷೇರು ಸರ್ಟಿಫಿಕೇಟ್ಗಳ ಮಧ್ಯೆ ಅಪ್ಪನ ಕೈ ಬರವಣಿಗೆಯ ಒಂದು ಸಣ್ಣ ಪತ್ರ ಕಣ್ಣಿಗೆ ಬಿತ್ತು. ಮಗು ವೈಶಾಲಿ, ಪುಷ್ಟವಾದ ತೆನೆ ಬರಲು ಮಳೆಯ ಅದೃಷ್ಟ ಬೇಕು. ಅದೃಷ್ಟವನ್ನು ಷೇರು ಸರ್ಟಿಫಿಕೇಟ್ ಮುಖಾಂತರ ನಿನಗೆ ನಾನು ಕೊಟ್ಟಿದ್ದೇನೆ. ಪುಷ್ಟವಾದ ತೆನೆ ತೆಗೆಯುವುದು ನಿನ್ನ ಕೈಯಲ್ಲಿದೆ ಎಂದು ಈ ಪತ್ರದಲ್ಲಿ ಬರೆದಿತ್ತು. ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.